ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿ ನಟ, ಗಿಲ್ಲಿ ನಟ, ಕಾವ್ಯ, ಗಿಲ್ಲಿ ನಟ,
ಕಾವ್ಯ, ಗಿಲ್ಲಿ ನಟ. ಎಸ್. ಬಿಗ್ ಬಾಸ್ ಈಗ ಎಷ್ಟನೇ ವೀಕು ಸಂಚಿಕೆ? ಈ ಸಂಚಿಕೆ ಎಷ್ಟನೇ ಸಂಚಿಕೆ?
Season
Season twelve. S. ಇದೆಷ್ಟನೇ ವಾರ?
ಏಳ ಏಳ
ನಾಲ್ಕನೇ ವಾರ. ಈ ತಮ್ಮ ಅಂತೂ ಕರ್ನಾಟಕದ ಬಗ್ಗೆನೂ ಗೊತ್ತಿದೆ, ಬಿಗ್ ಬಾಸ್ ಬಗ್ಗೆನೂ ಗೊತ್ತಿದೆ. ಓ, ನೀವ್ ಹೇಳಿದ? ಓಕೆ. ನಿನ್ನೆ ಟಾಸ್ಕ್ ಯಾವ್ದಾಗಿತ್ತು? ಈ ವಾರ ಟಾಸ್ಕು,
ಎಂತ ಇದು College
ಈ ವಾರ ಟಾಸ್ಕ್ ಯಾವ್ದಾಗಿತ್ತು?
B B college.
B B college ಕೊಟ್ರು. Thank you. ನೋಡಿ ಏ ಮಗ ಇರ್ಲಿ, ನೀವು ತಗೊಳ್ಳಿ.
ಇದೆ ಅಲ್ಲ, ಇದೆ ಅಲ್ಲ.
Thank you. ಇದೇ ತುಂಬ ಖುಷಿಯಾದ ಸಂದರ್ಭ. ಯಾಕಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದು ಅಲ್ಲದೆ ಇವ್ರು ನನಗೋಸ್ಕರ ಏನೋ ತಂದ್ಕೊಡ್ತಾರೆ. ತಮ್ಮ ಇವನ್ ಕೂಡ ತಮ್ಮ ಅವ್ನ್ ಬ್ಯಾಕೆ ತೋರ್ಸೋಣ, ಮರ ಮುಖ ತೋರ್ಸ. ಯಾ, ಈಗ ಬಿಗ್ ಬಾಸ್ ಬಗ್ಗೆ ಕೇಳ್ತೀನಿ ಅಂತ ಹೇಳಿದ್ರಿ. ಸೊ ಬಿಗ್ ಬಾಸ್ ನೋಡ್ತೀರಾ? ಎಷ್ಟು ಸೀಸನಿಂದ ನೋಡ್ತಾ ಇದ್ದೀರಾ?
ಎರಡು ಸೀಸನ್.
ಎರಡು ಸೀಸನ್ ಆಯಿತು. ಹೋದ ಸೀಸನ್, ಈ season, eleven and twelve
ಹೋದ ಸೀಸನ್ ಅರ್ಧ ನೋಡಿದ್ದೆ, ಈ ಸೀಸನ್ ಫುಲ್ ನೋಡ್ತಿದ್ದೆ.
ಫುಲ್ ನೋಡ್ತಾ ಇದ್ದೀರಾ. ಯಾರಂದ್ರೆ ಇಷ್ಟ?
ಈ ಸೀಸನ್ಲಿ
ಹಾಂ, ಗಿಲ್ಲಿ ಕಾಕ್ರೋಚ್ ಇಷ್ಟನಾ? ಕಾಕ್ರೋಚ್.
ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ.
ಅಶ್ವಿನಿ ಅಶ್ವಿನಿ ಗೌಡ, ಗಿಲ್ಲಿ. ತಮ್ಮ ನಿಂಗೆ ಗಿಲ್ಲಿ. ಓ, ಕಾವ್ಯ ಇಷ್ಟ ಅಂತ. ಹೌದು, ಕರ್ನಾಟಕದ ಬಗ್ಗೆ ಕೇಳಿದಾಗ ನೀವೆಲ್ಲ ತೊದ್ಲಿಸಿದ್ರಿ, ಹೌದಾ? ಮಾಡಿದ್ರಿ. ಈಗ ಬಿಗ್ ಬಾಸ್ ಕೇಳಿದ್ರು ಕೂಡಲೇ ಪಟ ಪಟ ಆನ್ಸರ್ ಕೊಟ್ರಲ್ಲ, ಎಂತಕ್ಕೆ?
ಅದು ನೋಡ್ ನೋಡ್ ರೂಢಿ ಐತಿ, ಇದು ಟಿವಿಲೆಲ್ಲ ಬರಲ್ಲ ಅದಕ್ಕೆ.
ಟಿವಿಲೆಲ್ಲ ಬರಲ್ಲ ಅಷ್ಟೇ, ಅದಕ್ಕೆ ಅಲ್ಲ. ಹಾಗಂದ್ರೆ ಅದ್ರೊಳಗೆ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ?
ಕನ್ನಡ.
ಕನ್ನಡ. ಯಾರು ಕಂಡ್ರೆ ಆಗೋದಿಲ್ಲ ನಿಮಗೆ ಬಿಗ್ ಬಾಸ್ ಅಲ್ಲಿ?
ಇದು ಜಾನು.
ಜಾನು ಕಂಡ್ರೆ ಆಗಲ್ಲ. ಅಶ್ವಿನಿ ಅಶ್ವಿನಿ ಗೌಡ
ಅವಳು ಅಶ್ವಿನಿ.
ಯಾರ್ದೋ ಫೇವ್ರೇಟ್, ಇವ್ರ ಫೇವ್ರೇಟ್, ಅವ್ರ ಫೇವ್ರೇಟ್ ಅಲ್ಲ ಅಶ್ವಿನಿ ಗೌಡ.
ಜಾನು.
ಇನ್ನು ಬಿಗ್ ಬಾಸ್ ಅಲ್ಲಿ ಅಂಥದ್ದು ಏನ್ ಕಂಡು ನಿಮ್ಗೆ ಅಷ್ಟು ಇಷ್ಟ ಆಯ್ತು?
ಜಗಳ.
ಜಗಳ ಕಂಡು ಇಷ್ಟ ಆಯ್ತಂತೆ. ಸೊ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಇದ್ರೆ ಖುಷಿನಾ ಅಥವಾ ಬೇರೆ ಯಾರಾದ್ರೂ ಆಂಕರಿಂಗ್ ಮಾಡಿದ್ರೆ ಖುಷಿನಾ? ಸುದೀಪ್ ಸರ್. ಅವ್ರು ಹೋದ್ಸಲ ಹೋಗ್ತೀನಿ, ಈ ಸಲ ಮಾಡಲ್ಲ ಅಂತ ಹೇಳಿದ್ರು. ಸೊ ನಿಮ್ಮ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಹಾಸ್ಟಿಂಗ್ ಸುದೀಪ್ ಸರ್ ಬಿಟ್ರೆ ಇನ್ಯಾರು ಮಾಡಿದ್ರೆ ಚೆನ್ನಾಗಿರುತ್ತೆ?
ಇವರು ರಿಷಬ್ ಶೆಟ್ಟಿ.
ರಿಷಬ್ ಶೆಟ್ಟಿ. ಕಾಂತಾರ ನೋಡಿದ್ದೀರಾ?
ಇಲ್ಲ, ಚಾಪ್ಟರ್ ಒನ್ ನೋಡಿಲ್ಲ.
ಕಾಂತಾರ ನೋಡ್ಲಿಲ್ವಾ? ಚಾಪ್ಟರ್ ಒನ್ ನೋಡ್ಲಿಲ್ವಾ? ಹೆಂಗಿತ್ತು ಕಾಂತಾರ?
ಫಸ್ಟ್ ಒನ್ ಇದು ನೋಡಿದ್ದೆ.
ಒನ್ ನೋಡಿಲ್ಲ. ಸೊ ಹಂಗಂದ್ರೆ ಬಿಗ್ ಬಾಸ್ ಚೆನ್ನಾಗಿ ನಡೀತಾ ಇದೆ, ಎಲ್ಲದೂ ಇಷ್ಟ ಆಗ್ತಿದೆ, ಎಲ್ಲದೂ ಇಷ್ಟ ಆಗ್ತಿದೆ. ನಿಮ್ಗೂ ಎಲ್ಲದೂ ಇಷ್ಟ ಆಗ್ತಿದ್ಯಾ? ಬಿಗ್ ಬಾಸ್ ಇಷ್ಟ?
Ashwini Gowda ನನ್ ಬಿಟ್ಟು ಇನ್ನೆಲ್ಲ ಇಷ್ಟ ಆಗ್ತದ ಅಂತ. ಇನ್ನು ಬಿಗ್ ಬಾಸ್ ಇನ್ನೂ ಪೂರ್ತಿಯಾಗಿ ಸ್ಟಾರ್ಟ್ ಆಗಿಲ್ಲ ಅಲ್ಲ? ಜಾನ್ವಿನ? ಎಸ್. ಹಾಗಾದ್ರೆ ನೀವು ಬ್ಲರ್ಸ್ ಕನ್ನಡನು ಬೆಳೆಸೋಣ, ಕನ್ನಡನ ಕಲೀರಿ ಫಸ್ಟು. ನನಗೂ ಸೇರಿ, ನನಗೂ ಸೇರಿ, ಇವನ್ ನನಗೂ ಸೇರಿ. ಸೊ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ, ಈ ಮಗಳು ಒಂದು ಚೂರು ನನ್ನ ಮುಖನೂ ನೋಡೋದಿಲ್ಲ. ಎಂತ ಪಬ್ಜಿ ಆಟ ಆಡ್ತಾ ಇದ್ದೀರಾ ಅಷ್ಟೆಲ್ಲ? ಹೌದಲ್ಲ? ಸೊ ಇವತ್ತು ಕನ್ನಡ ರಾಜ್ಯೋತ್ಸವ, ಯಾರು ನೀವು ನೀವೇ ಆಟ ಆಡ್ತಾ ಇದ್ದೀರಾ?
ಹೌದು. ಹಾಂ,
ಒಂದು ಒಂದು ನಿಮಿಷ ನನ್ನ ಹತ್ರ ಮಾತಾಡ್ಬೋದಾ?
ಅಲ್ಲಿ ಅಲ್ಲಿ ಮಾತಾಡ್ತಾರೆ ನೋಡಿ.
ಅವ್ರು ಓಡೇ ಹೋಗ್ಬಿಟ್ರಲ್ಲ. ಸೊ ಇಲ್ಲಿದ್ದವ್ರು ಅಲ್ಲಿ ಓಡೋಗಿದ್ದಾರೆ ನೋಡಿ, ಅಲ್ಲಿ ಮುಖ ಮರ್ಚ್ಕೊಂತ ಮುಖ. ಈ ತಮ್ಮ ಎಂತ ಬ್ಯುಸಿ ಇದ್ದಾನಂದ್ರೆ ಕುಡ್ತಾವನೆ ಮೊಬೈಲ್ನ, ಮೊಬೈಲೇ ಕುಟ್ಟಿ ಕುಟ್ಟಿ ಹೋಗ್ಬೇಕು. ಸ್ವಲ್ಪ ಟೈಮ್ ಆಗ್ತದೆ.
ಸ್ವಲ್ಪ ಟೈಮ್ ಬೇಕು.
ಸ್ವಲ್ಪ ಟೈಮ್ ಬೇಕಷ್ಟೇ.
ಬಿಗ್ ಬಾಸ್ ನೋಡ್ತೀರಾ?
ಹಾ.
ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿ ಅಂತ?
ಗಿಲ್ಲಿ. ಗಿಲ್ಲಿ ಗಿಲ್ಲಿ.
ಗಿಲ್ಲಿ. ನಿಮ್ಮ ಆಗಿಲ್ದಿರೋ ಕಂಟೆಸ್ಟೆಂಟು?
ಹಾ, ಅಶ್ವಿನಿ.
ಆಗಿಲ್ದಿದ್ದವರು ಅಶ್ವಿನಿ. ಸೊ ಬಿಗ್ ಬಾಸ್ ಎಷ್ಟನೇ ಸೀಸನ್ ಇಂದ ನೋಡ್ತಾ ಇದ್ದೀರಾ?
ಫಸ್ಟ್
ಫಸ್ಟ್ ಸೀಸನ್ ಇಂದ ನೋಡ್ತಾ ಇದ್ದೀರಾ ಅಂದ್ರೆ ಎಷ್ಟನೇ ಕ್ಲಾಸಲ್ಲಿ ಇದ್ರಿ?
ನಾವು ಒಂದನೇ ಕ್ಲಾಸ್ ಆಗಿದ್ದು.
ಒಂದನೇ ಕ್ಲಾಸಿಂದ ನೋಡ್ತಾವ್ರಂತೆ. ನಿಮ್ಮಂತ ಅಪ್ಪಟ ಅಭಿಮಾನಿ ಬಿಗ್ ಬಾಸಿಗೆ ಯಾರೂ ಇಲ್ಲ ನಿಜ ಹೇಳ್ಬೇಕಂದ್ರೆ ಅಲ್ವಾ?
ಹೌದು. ಹಾಂ,
ಸೊ ನೀವೇನಾದ್ರು ಬಿಗ್ ಬಾಸಿಗೆ ಹೋದ್ರೆ
ನಾವು ಹೋದ್ರೆ ಫುಲ್ ಆಟ ಆಡ್ತೇವೆ.
ಫುಲ್ ಆಟ ಆಡ್ತೀರಾ, ಕಪ್ ಹಿಡ್ಕೊಂಡ್ ಬರ್ತೀರಾ?
ಹಾಂ ಹಾಂ, ನಾವು Bigg Boss cup.
ಯಾವ cup? Bigg Boss B B cup.
ಹಾಂ
ನಿನ್ನೆ ಈಗ ಮೊನ್ನೆ ಒಂದು ಟಾಸ್ಕ್ ಆಡ್ಸಿ ಟಾಸ್ಕ್ ಆಡ್ಸಿದ್ರು ಹೌದಾ?
ಹಾಂ, ಮೊನ್ನೆ ಮೊನ್ನೆ ನಿನ್ನೆ ಆಡಿಸಿದ್ದು.
ಯಾವ ಟಾಸ್ಕ್? ಹಾ ಹಾ ಎಂತ?
ನಿನ್ನೆ ಇದು ಎಂಥದ್ದು student of the year.
ಹಾ, Student of the year.